ಒಂದು ಹಾಡು ನೆನಪು ಬಂತು ಏನಂತ ಹೇಳಿ, ಸಿಲೆ ಇರಲಿ ಮಳೆ ಹೆಂಗಾಯ್ತು ನೋಡ್ರಿ.
ಸಾಯಲ ನಮಸ್ಕಾರ, ಸ್ವಾಗತ ಸುಸ್ವಾಗತ ಮಡಿಕೇರಿಯ ಪಾರ್ಟ್ ತ್ರೀ ವಿಡಿಯೋ ಗೈಸ್. ಯಾರೆಲ್ಲ ಪಾರ್ಟ್ ಒನ್ ನೋಡಿಲ್ಲ ಹೋಗಿ ನೋಡ್ಕೊಂಬರ್ರಿ. ಪಾರ್ಟ್ ಒನ್ ಪಾರ್ಟ್ ಟು ಮಾತ್ರ ಬೆಂಕಿ ಐತಿ, ಇದು ಪಾರ್ಟ್ ತ್ರೀ. ಯಾಕಂದ್ರ ನಿಮಗೆ ಇಂಥ ಒಳ್ಳೆ ಪ್ಲೇಸಿಗೆ ತೋರ್ಸಕ್ಕೆ ಸಣ್ಣ ಸಣ್ಣ ವಿಡಿಯೋನ ಮಾಡ್ಬೇಕಂತೇಳಿ ಅನ್ಕೊಂಡೆ. ಅದಕ್ಕೋಸ್ಕರ ಬರ್ರಿ ಗೈಸ್, ಇದೇ ವಿಡಿಯೋ ಇಲ್ಲಿಂದ ಎಂಜಾಯ್ ಮಾಡೋಣ ಅಂತ ನಾನು ಮತ್ತು ನೀವು ಎಲ್ಲರೂ ಸೇರಿ. ಎಸ್ ಗೈಸ್, ನಾನು ಮಾತಾಡೋ ವಾಯ್ಸ್ ಇದ್ರನಾಗ ರೆಕಾರ್ಡಿಂಗ್ ಆಗಿದ್ದಿಲ್ಲ, ಅದಕ್ಕೋಸ್ಕರ ನಾವು ಯಾವ ಪ್ಲೇಸಿಗೆ ಹೋಗ್ತೀವಿ ಬರ್ರಿ ಗೈಸ್. Surlabbi Waterfalls ನೀವು ಬೇರೆ ಎಲ್ಲ ವಿಡಿಯೋನಾಗ ನೋಡಿರ್ಬೋದು, ಆದ್ರೆ ನನ್ನ ವಿಡಿಯೋನಾಗ ಫಸ್ಟ್ ಟೈಮ್ ನೋಡ್ತಿರ್ತೀರಿ. ಹೆಂಗೈತಿ ಏನಿಲ್ಲ ಅಂತೇಳಿ ಪ್ರತಿ ಒಂದನ್ನು ತಿಳಿಸ್ತೀನಂತ. ಯಾಕಂದ್ರೆ ಸುರ್ಲಬ್ಬಿ ವಾಟರ್ ಫಾಲ್ಸಿಗೆ ಹೋಗ್ಬೇಕಾದ್ರೆ ರೋಡ್ ನೋಡ್ರಿ ಹೆಂಗೈತೆ ಅಂತೇಳಿ. ಇಂಥ ಕಾಡು ಮಧ್ಯೆ ಇಂಥ ಒಳ್ಳೆ ಹಾಳಾಗಿರೋ ರೋಡಿನ ನಡುವೆ ನಾವು ಓಡಿಸಾಕತ್ತೀವಿ, ಹೆಂಗೈತೆ ಅಂತ ಹೇಳಿ ನೀವು ಕಮೆಂಟ್ ಮಾಡ್ರಿ.
ಮಳೆನೂ ಬರತೈತಿ, ಏನಾಗೈತಿ ಏನು ಇಲ್ಲ
ಇಂಥ ಒಳ್ಳೆ ರೋಡ್ನ್ಯಾಗ ಎಕ್ಸ್ಪೀರಿಯನ್ಸ್ ಮಾಡಕ್ಕೆ ನೀವು ಬರೋರಿದ್ರೆ ದಯವಿಟ್ಟು ಬರ್ಬೋದು ಇಲ್ಲೆಲ್ಲ.
ಸ್ಟಿಲ್ ವೆದರ್ ಮಾತ್ರ ಬೆಸ್ಟ್ ಆಗೈತೆ ಗಾಯ್ಸ್. ಈ ಕಡೆ ಮಳೆನೂ ಬರತ್ತಿಲ್ಲ ಜಾಸ್ತಿ, ಈ ಕಡೆ ಥಂಡಿನೂ ಇಲ್ಲ ಜಾಸ್ತಿ. ರಾತ್ರಿ ಹೋದಾಗ ನೆಗಡಿ ಆಗ್ಬಿಟ್ಟೈತಿ. ರಾತ್ರಿ ಹೋದ ಗೈಸ್ ನೋಡೋಣ ಅಂತ ಏನಾಗ್ತೈತೆ ಅಂತ ಹೇಳಿ. ರೋಡ್ ರೋಡ್ ಮಾತ್ರ ಅಲ್ಟಿಮೇಟ್ ಐತಿ. ಫಾರೆಸ್ಟ್ ರೂಟ್ ಸೂಪರ್ ಐತಿ. ಹತ್ತೊಂಬತ್ತು ಕಿಲೋಮೀಟರ್ ಐತಿ ಈ ಪ್ಲೇಸ್ನಿಂದ ಆ ಜಾಗ. ಜೀಪ್ನು ಹೋಗ್ತಾವ, ಇಲ್ಲಿಂದ ಹೋಗ್ತಾವ ಆ ಜಾಗಕ್ಕೆ. ಸುರ್ಬಿ ಫಾಲ್ಸ್, ಅಬ್ಬೆ ಫಾಲ್ಸ್ಗೆ ಎಲ್ಲ ಜೀಪ್ ಹೋಗ್ತಾವ, ನೀವು ಆರಾಮ್ಸೆ ಹೋಗಿ ಬರ್ಬೋದು. ಅಬಾ ಎಂಥ ಸೈಕ್ ರೋಡ್ ಇದೆ, ಸೂಪರ್ ಅನ್ಸತೈತೆ ಮಾತ್ರ, ಕರೆ ಅಂತೀನಿ. ನನ್ನ ಲೈಫ್ನಾಗ ಈ ಥರ ಮಳೆಗಾಲದಾಗ ಒಬ್ಬನ ಸೋಲೋ ರೈಡ್ ಯಾವತ್ತೂ ಮಾಡಿದ್ದಿಲ್ಲ. ಪ್ರತಿಯೊಂದನ್ನು ಎಂಜಾಯ್ ಮಾಡ್ಬೇಕಂತ ಸಿಂಗಲ್ ಆಗಿ ಬಂದರೂ ಸಹ ನಿಮ್ಮ ಲೈಫನ್ನು ನೀವು ಲೀಡ್ ಮಾಡ್ತಿರ್ತೀರಲ್ಲ, ಹಂಗಾಗಿ ಎಂಜಾಯ್ ಮಾಡ್ತಿರ್ಬೇಕು. ಹೋಗ್ತಾ ಇರೋ ದಾರಿ ನೋಡ್ರಿ ಎಷ್ಟು ಸೈಕ್ ಆಗೈತೆ ಅಂತ ಹೇಳಿ. ಕ್ಯಾಮ್ರಾ ವೈಪರ್, ನನ್ನ ಬೈಕ್ ದೇವರಪ್ಪ, ಏನೋ ಒಂದು ಜನರು ಕೆಲಸ ಮಾಡತ್ತಾರ ಅವ್ರವ್ರ ಹೊಲದಾಗ. ಅದು ಮುಂದೆ ಗುಡ್ಡ ನೋಡ್ರಿ ಗೈಸ್, ಓ ಮೈ ಗಾಡ್, ಏನು ಕ್ಲಿಯರ್ ಕಾಣತೈತೆ. ನಾ ಈಗ ಇರ್ಬೇಕಿತ್ತೇನ ಅಲ್ಲಿ ಮ್ಯಾಲೆ ಮೋಸ್ಟ್ಲಿ. ಮೈ ಎಲ್ಲ
Keep right.
S, oh my god, ಇಂಥ ಒಳ್ಳೆ ಪ್ಲೇಸ್ನಾಗ ಕ್ಯಾ Camping ಮಾಡಿದ್ರೆ ಹೆಂಗಿರ್ತೈತಿ, ಸೂಪರ್ ಅಲ್ಲ.
Continue for one kilometer.
ಆದ್ರೆ ಪರ್ಮಿಷನ್ ಕೊಡ್ಬೇಕಂದ್ರೆ ಅವರಿಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಹೋಗಿ ಪರ್ಮಿಷನ್ ತೊಗೊಂಡು ಬರ್ಬೇಕು ನಾವು. ಇಂಥ ಜಾಗದಾಗೆಲ್ಲ ಕ್ಯಾಂಪಿಂಗ್ ಮಾಡ್ತೀವಿ ಮಡಿಕೇರಿಯಾಗಂದ್ರೆ, ಇಲ್ಲಂದ್ರೆ ಇಲ್ಲ.
ಇಲ್ಲಿ ಮಡಿಕೇರಿ ಬಂದಾಗ ನಾವು ರೋಡ್ ಮೇಲೆ ತಿರ್ಗಾಡೋದು ಅಷ್ಟು ಬೆಸ್ಟ್ ಗೊತ್ತಾತ. ರೋಡ್ ಮೇಲೆ ತಿರ್ಗಾಡೋದು ಅಷ್ಟು ಸಾಕು. ನೋಡ್ರಿಲ್ಲ, ಫುಲ್ ಕಲ್ಗುಡ್ಡೆ ರೋಡ್. ಎಂಥ ಸೂಪರ್ ಎಕ್ಸ್ಪೀರಿಯನ್ಸ್ ಇದೆ. ಆದ್ರೆ ಒಂದು ಪ್ಲಾಸ್ಟಿಕ್ ಜಾಸ್ತಿ ಬಿದ್ದಿಲ್ಲ, ಪ್ಲಾಸ್ಟಿಕ್ ಮಾತ್ರ ಕಮ್ಮಿ ಅದಾವು. Thank you so much. ಇಲ್ಲಿ ಯಾರ್ಯಾರು ಬಂದಿರಿ ಅವರಿಗೆಲ್ಲರಿಗೆ. ಒಂದು ಪ್ಲಾಸ್ಟಿಕ್ ಹೋಗ್ದಿಲ್ಲ ನೀವು. ವಾಪಸ್ ಮಳೆ ಶುರು ಆಯ್ತು ಗಾಯ್ಸ್. ಇಲ್ಲೇ ನೋಡ್ರಿ ಯಾವ ಥರ ಬರಕತ್ತೈತದ ನೀರು ಅಂತ ಹೇಳಿ. ಓ ಮೈ ಗಾಡ್, ಎಂಥ ಬ್ಯೂಟಿಫುಲ್ ಇದೆ. ಜಸ್ಟ್ ಸುಮ್ ಸೌಂಡ್ ಕೇಳ್ರಿ ನೀರಿಂದ ಹೆಂಗೈತೆ ಅಂತ ಹೇಳಿ. ಊಹು, ಬರ್ರಿ ಹೋಗೋಣಂತ ಇಲ್ಲಿಂತ್ರ. ಈ ರೋಡ್ನ್ಯಾಗ ಒಂದು ನಾಯಿ ನರಿ ಪೀಳೆ ಓಡಾಡಕತ್ತೇನೆ ಇಲ್ಲ. ನಾನು ಒಬ್ಬನೇ ಇಂಥ ಒಳ್ಳೆ ರೋಡ್ನ್ಯಾಗ ಓಡಾಡಕತ್ತೀನಿ ಅಂದ್ರೆ ಪ್ರೌಡ್ ಫೀಲ್ ಮಾಡ್ಕೊರಿ ಗಾಯ್ಸ್. ಏ ಏನೋ ಮರ ಇದು, ಬ್ಯಾರಲ್ ಇಟ್ಟಾರೋ ಮರ. ಯಪ್ಪೋ, ನನ್ನ ಬಾಯಾಗ ಬೀಜ ಬಂದಿತ್ತು. ಓ ಮೈ ಗಾಡ್, ಎಂತ ಭಯ ಬಿದ್ದಿದ್ನ ಗೊತ್ತೈತಿ. ಫುಲ್ ಸೈಕಾಗಿ ಅಂಜಿದ್ದಣ ಇಂಥ ಕಾಡ್ನ್ಯಾಗ. ಮತ್ತು ಮೊದ್ಲ ಗೊತ್ತೈತಿ ನಿಮಗೆಲ್ಲರಿಗೂ, ಕಾಡ್ನ್ಯಾಗ ಹುಲಿ, ಆನೆ, ಆನೆ ಅಂತ ಕಾಣತ್ತಿದ್ದಿಲ್ಲ, ಅದು ಚಿರತೆ ಹುಲಿ ಹಂಗೆ ಕಾಣತ್ತಿತ್ತು. ದೇವ್ರೇ, ಒಂದ್ ಸ್ವಲ್ಪ ಬಿಸಿಲು ಹೆಂಗಿರ್ತೈತೆ ತೋರಿಸ್ಬಿಡಪ್ಪ ಪ್ಲೀಸ್, I love you. ಇಲ್ಲಿ ನೋಡ್ರಿ ಗಾಯ್ಸ್ ಹೆಂಗೈತದ, ಹೆಂಗೆ ಹರಾಕತೈತಿ ನೀರು ಅಂತ ಹೇಳಿ. ಬೆಳ್ಳಗೆ ಹಾಲು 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 ಹರ್ದಂಗೆ ಹರಾಕತೈತಿ. ಯಾಕೆ ಗಿಡ ಬಿದ್ದೈತಿ ಮ್ಯಾಗಿಲಂತ್ರ, ಅಷ್ಟೊತ್ತಿಗೆ ಪಾರಾಗಿ ಬಿಡನ್ರಿ ನಾವು. ಓ ಮೈ ಗಾಡ್, ಎಂತ ಸೂಪರ್ ಇದೆ. ಇಂಥ ಕಾಡ್ನ್ಯಾಗ ಬಂದು ಕಾಯಿಸಿ ಬೈಕ್ ಓಡಿಸಿದ್ರೆ ಸಾಕು, ನಾವು ಯಾವ ಪ್ಲೇಸಿಗೆ ಹೋಗ್ತಲ್ಲ ಆ ಪ್ಲೇಸನ್ನ ಮರ್ತು ಬಿಡ್ತೀವಿ. ಏ ಏನಿದೆ ಮುಂದೆ ಮೋಡ. ಓ ಮೈ ಗಾಡ್, ಚಾರ್ಜ್ ಆತಲ್ಲ ಗೋಪ್ರೋ, ಹಾಳಾತೋ ಏನೋ ಗೊತ್ತಿಲ್ಲ. ಮುಂದೆ ಹೋಗಿ ನೋಡೋಣ್ರಿ, ಯಾವ್ದಾರ ಮನೆ ಕಾಣ್ತಂದ್ರ ಅಲ್ಲಿ ತಗಲಿಸ್ಕೊಂಡು ನೋಡ್ರಿ. ಇಲ್ಲಿ ನೋಡ್ರಿ, ಇನ್ನ ಮೋಡ ಇನ್ನ ಹೇಗೆ ಬರತ್ತದ, ಫುಲ್ ಹಂಗ ಹಾರ್ಕೊಂಡ್ ಬರತೈತಿ ಫಾಗ್ ಎಲ್ಲ. ಅಲ್ಲಿ ಮುಂದೆ ರೋಡ ಕಾಣತ್ತಿಲ್ಲ. ಚಾರ್ಜ್ ಆಗತೈತಿ. ಓ ಮೈ ಗಾಡ್, ಏನಿದು?
ಗುಡ್ ಅಭಿಷೇಕ್, ಹಿಂಗೆ ಹಿಂಗೆ ಮಾಡ್ಕೊಂತೀರಿ ವಿಡಿಯೋ, ನಿನಗೆ ಜಾಸ್ತಿ ಜನ ನೋಡೇ ನೋಡ್ತಾರೆ. ನಿಜವಾಗ್ಲೂ ನಿಜವಾಗ್ಲೂ ಗಾಯ್ಸ್, ನಾ ಅನ್ಕೊಂಡೇ ಇಲ್ಲ ನನಗೂ ಈ ಥರ ಒಳ್ಳೆ ರೋಡ್ ಸಿಗ್ತೈತಿ, ನಾ ಈ ಇಂಥ ಒಳ್ಳೆ ರೋಡ್ನಾಗ ಅಡ್ಡಾಡ್ತೀನಿ ಅಂತೇಳಿ. ಫೈನಲಿ ನಿಮ್ಮ ಕಣ್ಣು ಒರೆಸ್ಬಿಡ್ತೇನೆ, ಮತ್ತು ನಿಮಗೆ ಕಾಣ್ಬೇಕಲ್ಲ. ಒಂದು ಅಡ್ಡ ಗಾಡಿ ಇಟ್ಟು ಒಂದು ಫೋಟೋ ತಕ್ಕೋತೀನಿ ತಡಿ. ಫೋಟೋ ಅಂತಲ್ಲ, ವಿಡಿಯೋ ಮಾಡೋಣಂತ. ನನ್ನ ಲೈಫ್ನಾಗ ಇಂಥ ರೋಡ್ ನೋಡಿಲ್ಲ.
Five
Bantyala water fall ಏ ಎಲ್ಲೈತಿ? ರೂಟರ್ ಎಲ್ಲಿ ಐತು? Oh my god,
Continue on Honyala Waterfalls Road for five kilometers.
oh my god, ಕರೆನ ಅಂತೀನಿ ಗಾಯ್ಸ್, ನಾನು ಏನು ಮಾತಾಡ್ಬೇಕನ್ನೋದು ಗೊತ್ತಾತಿಲ್ಲ. ಎಂಥ ಒಳ್ಳೆ ರೋಡ್ನಾಗ ಜಸ್ಟ್ ನಿಮಗೆ ತೋ ನಿಮಗೆ ಜಸ್ಟ್ ತೋರಿಸ್ತಿರ್ಬೇಕಷ್ಟೆ. ನೀವು ಯಾರು ಈ ವಿಡಿಯೋನ ಜಾಸ್ತಿ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ಒಂದು ಕಡೆ ನಂತರ ನೋಡ್ಕೊಟ್ಟು ಹೋಗ್ರಿ. ಯಾಕಂದ್ರೆ ಎಂಥ ಒಳ್ಳೆ ರೋಡ್ನಾಗ ನನ್ನ ಲೈಫ್ನಾಗ ಫಸ್ಟ್ ಟೈಮ್ ಬಂದಿರಿ, ನೀವು ಸಹ ಫಸ್ಟ್ ಟೈಮ್ ಬಂದಿರಿ, ನೋಡಾತಿರ ಅನ್ಕೋತೀನಿ ಒಂಥರ. ಅವ್ರು ಶಾಕ್ ಆದ್ರ ಅಕ್ಕ ಅವ್ರ ಪಾಪ. ನನಗೂ ಗೊತ್ತಿಲ್ಲ ನಾ ಎಲ್ಲಿ ಹೋಗ್ತೀನಿ ಅಂತ. ಒಂದು ಫಾಲ್ಸ್ ಐತಿ, ಅದಕ್ಕೆ ಹೋಗ್ತೀನಿ. ಇನ್ನೂ ಎಷ್ಟು ಕಿಲೋಮೀಟ್ರ್ ಉಳ್ದೈತೆ ಅಂದ್ರೆ ಎಷ್ಟು ಕಿಲೋಮೀಟ್ರ್ ಉಳ್ದೈತೆ ಅಂತೇಳಿ ಕಾಣತ್ತಿಲ್ಲ. ಇಲ್ಲಿ ನೋಡ್ರಿ, ಇಲ್ಲ ನೀರು ಹೆಂಗೆ ಹರ್ಕೊಂಡ್ ಬರತೈತಿ. ಅದು ಮ್ಯಾಗಿನ ಗಿಡನ ಕಾಣಂಗಿಲ್ಲ ಎಷ್ಟು ಹೈಟ್ನಾಗ. ಯಾರು ಬರಾಕ, ನಾ ಒಬ್ಬನ ಹೋಗತ್ತೀನಿ ರೋಡ್ನಾಗ, ಆಗಾಳಿತ್ರನ ನೋಡಾತೀನಿ, ಒಂದು ಬೈಕ್ ಇಲ್ಲ. ಎಂಥ ಒಳ್ಳೆ ರೋಡ್ನಾಗ ಅಡ್ಡಾಡಕ್ಕೆ ಫುಲ್ ಖುಷಿ ಆಗತೈತಿ. ನಾ ಈ ಯೂಟ್ಯೂಬ್ ಚೂಸ್ ಮಾಡ್ಕೊಂಡಿರೋ ಮೇನ್ ರೀಸನ್ ಇದೆ, ನಮ್ಮ ಮನೆಯವ್ರಿಗೆ ಸ್ವಲ್ಪ ಗೊತ್ತಾಗಲಿ, ನನ್ನ ಜೀವನದಾಗ ನಾನು ಏನೋ ಸಾಧನೆ ಮಾಡ್ಬೇಕಂತಿದ್ದೀನಿ. ಜಸ್ಟ್ ನಿಮ್ಮ ಸಪೋರ್ಟ್ ಕೇಳತ್ತೀನಿ ಅಷ್ಟೇ, ಬೇರೆ ಏನಿಲ್ಲ. ಒಂದು ವರ್ಷ ನನಗೆ ಜಸ್ಟ್ ಒಂದು ವರ್ಷ ಟೈಮ್ ಕೊಡ್ರಿ ಮನೆಯವ್ರು. ನೀರು ಹೆಂಗೆ ಹರತೈತೆ ನೋಡ್ರಿ. ಅಂಕಲ್ ಮತ್ತು ಅಂಕಲ್ ಇಬ್ರು ಅಂಕಲ್ ಅಡ್ಡಾಡತ್ತದ. ಎಂಥ ಒಳ್ಳೆ ನೀರು ಹರತೈತೆ ಗಾಯ್ಸ್. ಪ್ಯೂರ್ ಅಂದ್ರೆ ಪ್ಯೂರ್ ನೀರು ನೋಡಿದ್ರೆ ನೀವು ಜೀವನ್ಯಾಗ ಕುಡ್ದಿರ್ಲಿಕ್ಕಿಲ್ಲ. ನೀವು ಬಿಸಿಲಲ್ಲೆಲ್ಲ ಕುಡಿದಿರಲ್ಲ, ಅದ್ರನಾಗ nine point nine percent clarity ಇದ್ರೂ ಸ್ಟಿಲ್ ಒನ್ ಪರ್ಸೆಂಟ್ ಅವ್ರ ಇರ್ತೈತಿ. ಇದು hundred to hundred percent clear water.
ಗಾಯ್ಸ್, ಈ ಜಾಗ ನೋಡ್ಬಿಟ್ಟು ನನಗೆ ಏನ ಒಂದು ಹಾಡು ನೆನಪು ಬಂತು ಏನಂತ ಹೇಳಿ, ಬಿಸಿಲೇ ಇರಲಿ ಮಳೆ ಬರಲಿ ನಾ ಕಾಡಲ್ಲಿ ಮೇಲಲ್ಲಿ ಅಲಿವೆ ಅಂತೇಳಿ. ಓ ಮೈ ಗಾಡ್, ಅಲ್ಲೇ ಎಣ್ಣೆ ಕುಡಿಯತ್ತಾರ ಅವರು. ಇಂಥ ಒಳ್ಳೆ ನೇಚರ್ನಾಗ ಬಂದು ಕಾಸಿ ಅವ್ರಿಲ್ಲ ಅವ್ರು ಮಾಡ್ಕೊಳತ್ತಾರ. ಅದ್ರ ಕಸ ಹೋಗೋದು ಹೋಗ್ಬೇಡ್ರಿ ಅಣ್ಣ, ಯಾರ್ಯಾರು ಎಣ್ಣೆ ಕುಡಿಯತ್ತೀರಿ ದಯವಿಟ್ಟು. ಓ ಮೈ ಗಾಡ್, ಇಂಥ ಒಳ್ಳೆ ಜಾಗದಾಗ ರೂಮ್ ಮಾಡಿ ಕ್ಯಾಶ್ ಇರೋದು ಲೈಫ್ನಾಗ ಒಂದು ಕನಸೈತಿ. ನೋಡ್ರಿ ಇಲ್ಲೇ, ನೋಡ್ರಿ ಇಲ್ಲೇ ನೀರು ಹೆಂಗೆ ಹರತೈತಿ. ಸೇ ಇದು ವಿಡಿಯೋ ಬಂದ್ಮೇಲೆ ನನ್ನ ಫ್ರೆಂಡ್ಸ್ ಅವ್ರು ನನಗೆ ಎಷ್ಟು ಜನ ಬೈತಾರೋ ಇಲ್ಲೋ ಗೊತ್ತಿಲ್ಲ, ಒಂದಿಬ್ಬರು ಜನ ಅಂದ್ರೆ ಗ್ಯಾರಂಟಿ ಬೈತಾರೆ ಅಂತೇಳಿ ನನಗೆ ಗೊತ್ತಿದೆ. ಯಾಕಂದ್ರೆ ಅವರಿಗೆ ಕರ್ಕೊಂಡ್ ಬರ್ಬೇಕಿತ್ತು, ಮೋಸ್ಟ್ಲಿ ಬಿಟ್ಟು ಬಂದಿರ್ತಾರ. ಇಲ್ಲಿ ಏನಿದೆ? Oh my god, oh my god. ನಮ್ಮ ಅಣ್ಣಗೆ ಒಂದು ಸಾ ಒಂದೂವರೆ ಸಾವಿರ ರೂಪಾಯಿನ ಕೇಳಿದ್ದೆ. ನಮ್ಮಣ್ಣ ಒಂದೇ ಮಾತಿಗೆ ಎರಡು ಸಾವಿರ ರೂಪಾಯಿ ಹಾಕ್ಬಿಟ್ಟ. ಅದರ್ನಾಗ ಹೋಗಿ ನೂ one twenty eight G B memory card ತೊಗೊಂಬಂದೆ ನಾ. ಯಾಕಂದ್ರೆ ಮಡಿಕೇರಿ ಬರತ್ತೇನೆ ಅಂತ ಹೇಳಿ ಗೊತ್ತಿತ್ತು, ಈ ಥರ ಇರ್ತೈತೆ ಅನ್ನೋದು ಗೊತ್ತಿದ್ದಿದ್ದಿಲ್ಲ. ಇಷ್ಟಕ್ಕೊಂದು ಪ್ಲೇಸ್ ಫುಲ್ ಈ ಥರ ಇರ್ತೈತೆ ಅನ್ನೋದು ಗೊತ್ತಿದ್ದಿದ್ದಿಲ್ಲ. ಬಟ್ ಒಂದು ಸ್ವಲ್ಪ ಫಾಗ್ ಇರ್ತೈತೆ ಅಂತೇಳಿ ಅನ್ಕೊಂಡಿದ್ದೆ. ಬಟ್ ಗಾಯ್ಸ್, ಅಲ್ಟಿಮೇಟ್ ಫಾಗ್ ಐತಿ. ನಾ one twenty eight G B ತಂದಿ ಸ್ಟೋರೇಜು ಸಹ ನನಗೆ ಭಾಳ ಖುಷಿ ಆಯ್ತು. ಯಾಕಂದ್ರೆ ಅದು ಇಲ್ಲಿ ಯೂಸ್ ಆಗತೈತಿ. ನಾನು ಸಿಕ್ಸ್ಟಿ ಫೋರ್ ಜಿ ಬಿ ಒಂದು ತಂದಿದ್ನಂದ್ರೆ ಅದ ಇವತ್ತೊಂದೇ ದಿನಕ್ಕೆ ಫುಲ್ ಆಗಿಬಿಡ್ತಿತ್ತು. ಫಾಗ್ ನೋಡ್ರಿ ಇಲ್ಲ, ಒಂದು ಸೆಕೆಂಡಿಗೆ ಹೋಗ್ತೈತೆ, ಒಂದು ಸೆಕೆಂಡಿಗೆ ಬರ್ತೈತಿ. ಓ ಮೈ ಗಾಡ್, ಅಲ್ಲಿ ಮ್ಯಾಲೆ ನೋಡ್ರಿ ಅಲ್ಲಿ ಹೆಂಗೆ ಹರತೈತಿ ಫಾಗ್ ಅಂತ ಹೇಳಿ. <laughs> ಆಯ್ತು, ನಾ ಎಲ್ಲದಕ್ಕಿಂತ ಮೊದ್ಲು ನಮ್ಮ ಅಣ್ಣಗೆ thanks ಹೇಳ್ಬೇಕು ನಾನು. ಯಾಕಂದ್ರೆ ಇಂಥ ಒಳ್ಳೆ ಜಾಗಕ್ಕೆ ಕರ್ಕೊಂಬಂದಲ್ಲ ಅಂತ ಹೇಳಿ. ಅವನ ಕೈಲಿಂತ್ರ ಸಾಧ್ಯ ಇದೆ ಈ ಥರ ಜಾಗಕ್ಕೆ ನಾ ಬರಕ್ಕೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವೇನ ರೊಕ್ಕ ಹಾಕಿರ್ಲಿಕ್ಕಂದ್ರೆ ನಾ ಇಂಥ ಒಳ್ಳೆ ಜಾಗಕ್ಕೆ ಬರಕ್ಕೆ ಚಾನ್ಸೇ ಇದ್ದಿದ್ದಿಲ್ಲ. ನೀನು ಹಾಕಿರೋ ಹಣದಿಂದ ನಾ ಎಂಥ ಒಳ್ಳೆ ಜಾಗ ತಿರುಗಾಡತ್ತನ. ಎಂಥ ಒಳ್ಳೆ ಜಾಗದಾಗ ರಘು ದೀಕ್ಷಿತ್ ಅವ್ರ ಹಾಡು ಕೇಳಿದ್ರು ಎಂಥ ಒಳ್ಳೆ ಸೂಪರ್ ಅಂತೀನಿ.
Take the next right.
ನಮ್ಮ ರಘು ದೀಕ್ಷಿತ್ ಅವ್ರು ಒಳ್ಳೆ ಒಳ್ಳೆ ಹಾಡು ಹಾಡ್ತಾರೆ. ಅವ್ರ ಹಾಡು ಕೇಳಕ್ಕೆ ಯಾಕೆ ನನಗೆ ಒಂಥರ ಖುಷಿ. ರೈಟ್ ಸೈಡ್ ಅಂದಾಳ ನಮ್ಮ madam.
Continue for three kilometers.
ಗಾಯ್ಸ್, ಆ ನಾಯಿಗೆ ಯಾರೋ ಬಿಟ್ಟು ಹೋಗ್ಬಿಟ್ಟಾರ, ಅದು ಇಲ್ಲೇ ಉಳಿಯಾಕತೈತೆ ಪಾಪ. ಮತ್ತಿಲ್ಲ ಫಾಲ್ಸ್ ನನ್ನ ಫೇವ್ರೇಟ್ ಡೆಸ್ಟಿನೇಷನ್ ಅಂದ್ರೆ ಇದ. ನನ್ನ ನನ್ನ ಜೀವನ್ಯಾಗ ನಾ ಈ ಪ್ಲೇಸಿಗೆ ಬರ್ಬೇಕಂತ ಹೇಳಿ ಭಾಳ ಆಸೆ ಪಟ್ಟಿದ್ದೆ. ಫೈನಲಿ ಗಾಯ್ಸ್, ನನ್ನ ಫೇವ್ರೇಟ್ ಪ್ಲೇಸ್ನಾಗ ಇದು ಒಂದು ಪ್ಲೇಸ್. ಭಾಳ ದಿನ ಆಗಿತ್ತು ನಾ ಬರ್ಬೇಕು ಬರ್ಬೇಕು ಅನ್ಕೊಂಡಿದ್ದೆ. ಫೈನಲಿ ಇಂಥ ಒಳ್ಳೆ ವೆದರ್ನ್ಯಾಗ ಕರ್ಕೊಂಬಂದ ದೇವ್ರು ನನಗೆ. ಓ ಮೈ ಗಾಡ್, ಹೆಂಗೈತ್ ನೋಡ್ರಿ ಇದು, ಹೆಂಗೈತ್ ನೋಡ್ರಿ. ಓ ಮರ, ಓ ಮೈ ಗಾಡ್, ಆ ಉಕ್ಕಿ ಬರುವ ಸಮುದ್ರ ಆಗತೆ ನೀರು ಹೆಂಗ್ ಬರತೈತ್ ನೋಡ್ರಿ ಅದು. ಸ್ಟಿಲ್ ಇದು ಲೈಫ್ನಾಗ ಮರಿಲಾರ್ತ ಅಂತ ರೈಡ್ ಇದು ನನ್ನ ಲೈಫ್ನಾಗ ಕರೆ ಅನ್ಬೇಕಾದ್ರೆ. ಯಾವತ್ತೂ ಮರಂಗಿಲ್ಲ ರೈಡಿಗೆ ನಾನು. ಇಂಥ ಒಳ್ಳೆ ಸೂಪರ್ ರೈಡ್ ಆತು ನನ್ನ ಲೈಫ್ನಾಗ. ಓ ಮೈ ಗಾಡ್. ಗಾಯ್ಸ್, ಇದು ವಿಡಿಯೋ ಹೆಂಗೈತೆ ಅಂತ ಹೇಳಿ ಕಮೆಂಟ್ ಹಾಕ್ರಿ. ನಿಮಗೆ ಈ ವಿಡಿಯೋ ಏನಾದ್ರು ಇಷ್ಟ ಆಗೈತೆ ಲೈಕ್ ಮಾಡ್ರಿ, ಹಂಗೆ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಈಗ ಸಿಗ್ತೇನೆ ಅಂತ ಇದರ ಥರ್ಡ್ ಥರ್ಡ್ ಪಾರ್ಟ್ನಾಗ, ಮೂರನೇ ಪಾರ್ಟ್ ಇದು ಎಲ್ಲಿದೈತೆ ಅಂತ ಹೇಳಿ ನಿಮಗೆ ತೋರಿಸ್ತೀನಂತ. ಬರ್ರಿ ಹೋಗೋಣಂತ ಈಗ. First of all thanks for watching guys, peace out. Episode ನೋಡ್ಕೊಂತೀರಿ ಹೆಂಗೆ, ಪಾರ್ಟ್ ತ್ರೀ ಬರ್ತೈತಿ ಇನ್ನು.